ನಮಸ್ತೆ, welcome to Mahi Loka. ನೀವೇನಾದರೂ ನನ್ನ ವೀಡಿಯೋಸ್ನ ಮೊದಲನೇ ಸಲ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ರಾಮಾಯಣದ ಬಗ್ಗೆ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಜೈ ಶ್ರೀರಾಮ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮಾಯಣವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ವಾಲ್ಮೀಕಿ ಮಹರ್ಷಿಗಳು. ರಾಮಾಯಣದಲ್ಲಿ ಒಟ್ಟು ಎಷ್ಟು ಕಾಂಡಗಳಿವೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ರಾಮಾಯಣದಲ್ಲಿ ಒಟ್ಟು ಎಂಟು ಕಾಂಡಗಳಿವೆ. ರಾಮಾಯಣದ ಖಂಡಗಳು ಯಾವುವು? ಸರಿಯಾದ ಉತ್ತರ ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಕಾಂಡ, ಸುಂದರಕಾಂಡ, ಲಂಕಾಕಾಂಡ, ಉತ್ತರಕಾಂಡ, ಲವಕುಶ ಕಾಂಡ. ಲಂಕಾಕಾಂಡಕ್ಕಿರುವ ಮತ್ತೊಂದು ಹೆಸರೇನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಯುದ್ಧಕಾಂಡ. ರಾಮಾಯಣವು ಯಾವ ಯುಗಕ್ಕೆ ಸೇರಿದೆ? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ರಾಮಾಯಣವು ತ್ರೇತಾಯುಗಕ್ಕೆ ಸೇರಿದೆ. ಶ್ರೀರಾಮನ ವಂಶ ಯಾವುದು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಸೂರ್ಯವಂಶ. ಸೂರ್ಯವಂಶಕ್ಕಿರುವ ಮತ್ತೊಂದು ಹೆಸರೇನು? ಸರಿಯಾದ ಉತ್ತರ ರಘುವಂಶ. ಸೂರ್ಯವಂಶದ ಮತ್ತೊಬ್ಬ ಕೀರ್ತಿವಂತ ರಾಜ ಯಾರು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಸತ್ಯ ಹರಿಶ್ಚಂದ್ರ. ದಶರಥನ ಮೂವರ ಪತ್ನಿಯರ ಹೆಸರೇನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಕೌಸಲ್ಯ, ಸುಮಿತ್ರ, ಕೈಕೇಯಿ. ದಶರಥ ಮತ್ತು ಕೌಸಲ್ಯ ಮಗ ಯಾರು? ಸರಿಯಾದ ಉತ್ತರ ಶ್ರೀರಾಮಚಂದ್ರ. ದಶರಥ ಮತ್ತು ಸುಮಿತ್ರೆಯ ಮಕ್ಕಳು ಯಾರು? ಸರಿಯಾದ ಉತ್ತರ ಲಕ್ಷ್ಮಣ ಹಾಗೂ ಶತ್ರುಘ್ನ. ದಶರಥ ಮತ್ತು ಕೈಕೇಯಿಯ ಮಗ ಯಾರು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಭರತ. ಶ್ರೀರಾಮನ ಮಡದಿಯ ಹೆಸರೇನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಸೀತಾದೇವಿ. ಲಕ್ಷ್ಮಣನ ಮಡದಿಯ ಹೆಸರೇನು? ಸರಿಯಾದ ಉತ್ತರ ಊರ್ಮಿಳೆ. ಶತ್ರುಘ್ನನ ಮಡದಿಯ ಹೆಸರೇನು? ಸರಿಯಾದ ಉತ್ತರ ಶ್ರುತಕೀರ್ತಿ. ಭರತನ ಮಡದಿಯ ಹೆಸರೇನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಮಾಂಡವಿ. ಶ್ರೀರಾಮನ ಜನ್ಮಸ್ಥಳ ಯಾವುದು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯ. ಶ್ರೀರಾಮಚಂದ್ರನು ವಿಷ್ಣುವಿನ ಎಷ್ಟನೇ ಅವತಾರ? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಏಳನೇ ಅವತಾರ. ಶ್ರೀರಾಮನಿಗೆ ಶ್ರೀರಾಮ ಎಂದು ಹೆಸರಿಟ್ಟವರು ಯಾರು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ರಘುವಂಶದ ಗುರುಗಳಾದ ವಶಿಷ್ಠರು. ಶ್ರೀರಾಮ ಜನಿಸಿದ್ದು ಯಾವಾಗ? ಸರಿಯಾದ ಉತ್ತರ ಗೊತ್ತಿದ್ರೆ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಚೈತ್ರ ಮಾಸದ ಒಂಬತ್ತನೆಯ ದಿನ. ಶ್ರೀರಾಮನು ಯಾವ ನಕ್ಷತ್ರದಲ್ಲಿ ಜನಿಸಿದನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಶ್ರೀರಾಮಚಂದ್ರನು ಪುನರ್ವಾಸ ನಕ್ಷತ್ರದಲ್ಲಿ ಜನಿಸಿದನು. ದಶರಥ ಮಹಾರಾಜನ ರಾಜಗುರುಗಳು ಯಾರು? ಸರಿಯಾದ ಉತ್ತರ ವಶಿಷ್ಠ ಮಹರ್ಷಿಗಳು. ದಶರಥ ಮಹಾರಾಜನ ರಾಜಮಂತ್ರಿ ಯಾರು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಸುಮಂತ. ಸೀತಾದೇವಿಯು ಜನಕ ರಾಜನಿಗೆ ಎಲ್ಲಿ ಸಿಕ್ಕಿದಳು? ಸರಿಯಾದ ಉತ್ತರ ಭೂಮಿಯಲ್ಲಿ. ವಿಶ್ವಾಮಿತ್ರರು ಶ್ರೀರಾಮನಿಗೆ ಉಪದೇಶಿಸಿದ ಎರಡು ವಿದ್ಯೆಗಳು ಯಾವುವು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ವಿಶ್ವಾಮಿತ್ರರು ಶ್ರೀರಾಮನಿಗೆ ಉಪದೇಶಿಸಿದ ಎರಡು ವಿದ್ಯೆಗಳು ಬಲ ಮತ್ತು ಅತಿಬಲ. ಜೈ ಶ್ರೀರಾಮ್. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for.